ನೀವು ಯಾರಿಗಾದರೂ ಹಣ ಕೊಟ್ಟಿದ್ದೀರಾ, ಅವರು ವಾಪಸ್ ಕೊಡ್ತಾ ಇಲ್ವಾ, ಏನು ಮಾಡಬೇಕು? ಖಂಡಿತ ಕಾನೂನು ಮಾರ್ಗ ಇದೆ, ರಿಕವರಿ ಸೂಟನ್ನು ಫೈಲ್ ಮಾಡೋದು. ಎಲ್ರಿಗೂ ನಮಸ್ಕಾರ, ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಾನಿವತ್ತು ಈ ವಿಡಿಯೋದಲ್ಲಿ ರಿಕವರಿ ಸೂಟ್ ಅಂದರೆ ಏನು, ಯಾವಾಗ ಫೈಲ್ ಮಾಡ್ಬೋದು, ಯಾವ ದಾಖಲೆ ಬೇಕಾಗತ್ತೆ, ಎಷ್ಟು ಸಮಯ ಹಿಡಿಯುತ್ತೆ ಎಲ್ಲವನ್ನ ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಿಕವರಿ ಸೂಟ್ ಹಾಕುವಂತಹ ಉದ್ದೇಶ ಅಂದರೆ ನೀವು ಕೊಟ್ಟ ಹಣವನ್ನು ಎದುರಾಳಿ ವ್ಯಕ್ತಿಯಿಂದ ಕೋರ್ಟ್ ಮೂಲಕ ವಾಪಸ್ ಪಡೆಯೋದು. ಇದನ್ನೇ ರಿಕವರಿ ಆಫ್ ಮನಿ ಸೂಟ್ ಅಂತ ಕರೀತಾರೆ. ಇದು ಸಿವಿಲ್ ರೆಮಿಡಿ ಆಗಿರುತ್ತೆ. ಎದುರಾಳಿಗೆ ಜೈಲು ಶಿಕ್ಷೆ ಕೊಡುವಂಥದ್ದಲ್ಲ, ಅಂದರೆ ಅವರಿಗೆ ಶಿಕ್ಷೆ ಕೊಡಿಸುವಂಥದ್ದಲ್ಲ, ಹಣವನ್ನು ವಾಪಸ್ ಪಡೆಯುವಂತಹ ಪ್ರೊಸೆಸ್ ಆಗಿರುತ್ತೆ. ಯಾವ ಸಂದರ್ಭಗಳಲ್ಲಿ ರಿಕವರಿ ಸೂಟನ್ನು ಫೈಲ್ ಮಾಡ್ಬೋದು ಅಂತ ನೋಡೋದಾದ್ರೆ, ಉದಾಹರಣೆಗೆ ನೀವು ನಿಮ್ಮ ಫ್ರೆಂಡ್ಗೆ ಅಥವಾ ರಿಲೇಟಿವ್ಗೆ ಸಾಲ ಕೊಟ್ಟಿರುವಂಥದ್ದು, ಬಿಸ್ನೆಸ್ ಅಡ್ವಾನ್ಸನ್ನು ಕೊಟ್ಟಿರುವಂಥದ್ದು, ಅಗ್ರಿಮೆಂಟ್ ಅಡ್ವಾನ್ಸು ರೀಫಂಡ್ ಆಗದೇ ಇದ್ದಾಗ, ಚೆಕ್ ಬೌನ್ಸ್ ಆದ ನಂತರ, ಸರ್ವಿಸ್ ಮಾಡಿ ಪೇಮೆಂಟ್ ಬರದೇ ಇರುವಂತಹ ಸಂದರ್ಭದಲ್ಲಿ, ರೆಂಟ್ ಡ್ಯೂ ಇರ್ಬೋದು. ಅಂದರೆ ಈ ರೀತಿ ನೀವು ಹಣ ಕೊಟ್ಟಿರುವಂಥದ್ದಕ್ಕಿರ್ಬೋದು ಅಥವಾ ನಿಮಗೆ ಬರಬೇಕಾಗಿರುವಂತಹ ಹಣ ಬರದೇ ಇದ್ದರೆ ರಿಕವರಿ ಸೂಟು ಮೇಂಟೆನೆಬಲ್ ಆಗುತ್ತೆ. ದಾಖಲೆ ಇಲ್ಲದಿದ್ದರೆ ಏನು ಮಾಡಬೇಕು ಅಂತ ತುಂಬ ಜನ ಕೇಳುವಂತಹ ಪ್ರಶ್ನೆ. ಡಾಕ್ಯುಮೆಂಟ್ ಇಲ್ಲ ಅಂದರೆ ಸೂಟ್ ಹಾಕ್ಬೋದು ಅಂತ ನೋಡಿದ್ರೆ ಖಂಡಿತ ಹಾಕಬಹುದು, ಆದರೆ ಕಷ್ಟ ಆಗುತ್ತೆ. ಯಾಕಂದರೆ ಪ್ರೂಫ್ ಆಗಿ ನಾವು ಬಳಸುವಂಥದ್ದೇ ಬ್ಯಾಂಕ್ ಟ್ರಾನ್ಸ್ಫರ್ ಆಗಿದ್ದರೆ ಅಥವಾ ಯು ಪಿ ಐ ಪ್ರೂಫ್ ಇರ್ಬೋದು, ಚೆಕ್ ಕಾಪಿ ಇರ್ಬೋದು, ವಾಟ್ಸಪ್ ಚಾಟ್ಸ್ ಇರ್ಬೋದು, ಎಸ್ ಎಮ್ ಎಸ್ಸು, ಇಮೇಲ್, ಈ ರೀತಿ, ಅಥವಾ ವಿಟ್ನೆಸ್ಗಳು, ಈ ರೀತಿ ನಮಗೊಂದಿಷ್ಟು ಡಾಕ್ಯುಮೆಂಟ್ಸ್ಗಳಿದ್ದಾಗ, ರಿಟರ್ನ್ ಡಾಕ್ಯುಮೆಂಟ್ಸ್ ಇದ್ದರೆ ಕೇಸು ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ. ರಿಟರ್ನ್ ಡಾಕ್ಯುಮೆಂಟ್ಗಳಲ್ಲಿ ಎರಡು ಜನ ವಿಟ್ನೆಸ್ ಸೈನ್ ಹಾಕಿರ್ತಾರಲ್ವ, ಸೊ ಕೇಸು ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕೋಸ್ಕರ ನಮಗೆ ಡಾಕ್ಯುಮೆಂಟ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನೀವು ರಿಕವರಿ ಸೂಟನ್ನು ಹಾಕೋ ಮೊದಲು ಲೀಗಲ್ ನೋಟಿಸ್ ಕೊಡುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಲೀಗಲ್ ನೋಟಿಸ್ನಲ್ಲಿ ಎಷ್ಟು ಹಣ ಕೊಡೋದಿದೆ, ಯಾವ ದಿನ ಕೊಟ್ಟಿದ್ದು, ಎಷ್ಟು ದಿನದಿಂದ ಕೊಡಬೇಕು ಎಲ್ಲವನ್ನ ಕೂಡ ಕಾಣಿಸಿರ್ಬೇಕಾಗತ್ತೆ. ಬಹುತೇಕ ಪ್ರಕರಣಗಳಲ್ಲಿ ಏನಾಗತ್ತಂದ್ರೆ ಲೀಗಲ್ ನೋಟಿಸ್ ಕೊಟ್ಟ ತಕ್ಷಣನೇ ಸೆಟ್ಲ್ಮೆಂಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಮೊದಲು ಲೀಗಲ್ ನೋಟಿಸನ್ನು ಕೊಟ್ಟು ನೆಕ್ಸ್ಟು ರಿಕವರಿ ಸೂಟನ್ನು ಫೈಲ್ ಮಾಡಿ. ರಿಕವರಿ ಸೂಟ್ಗೆ ಟೈಮ್ ಲಿಮಿಟ್ ಅಂತ ಇರುತ್ತೆ. ಸಾಮಾನ್ಯವಾಗಿ ಮೂರು ವರ್ಷ ಇರುತ್ತೆ. ಮೂರು ವರ್ಷ ಮೀರಿದ್ರೆ ಸೂಟು ಡಿಸ್ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಯಾರೋ ಒಬ್ರು ನಾಳೆ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ, ಅಂದ್ರೆ ನಾಳೆ ಕೊಡ್ತೀನಿ ಅನ್ನೋ ಮಾತು ಲಿಮಿಟೇಷನ್ ಎಕ್ಸ್ಟೆಂಡ್ ಮಾಡಲ್ಲ. ಆದಷ್ಟು ಮೂರು ವರ್ಷದ ಒಳಗೆ ಸೂಟನ್ನ ಫೈಲ್ ಮಾಡಿ. ರಿಕವರಿ ಸೂಟನ್ನ ಫೈಲ್ ಮಾಡಿದ ಮೇಲೆ ಇದು ಮುಗಿಯೋದಕ್ಕೆ ಒಂದೂವರೆ ವರ್ಷದಿಂದ ಮೂರು ವರ್ಷ ತೆಗೆದುಕೊಳ್ಳಬಹುದು. ಇದೆಲ್ಲ ಕೋರ್ಟ್ನ ವರ್ಕ್ಲೋಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಟೈಮ್ ಬೇಗನೂ ಮುಗಿಬಹುದು, ಒಂದೊಂದು ಟೈಮ್ ಹೆಚ್ಚಿಗೆ ಟೈಮ್ ಕೂಡ ತಗೋಬಹುದು. ಕೋರ್ಟ್ ಡಿಕ್ರಿ ಆದಮೇಲೆ ಹಣ ಬರುತ್ತಾ ಅಂತ ನೋಡೋದಾದ್ರೆ Decree ಬಂದ ಕೂಡಲೇ ಮನಿ ಆಟೋಮೆಟಿಕ್ ಆಗಿ ಬರೋದಿಲ್ಲ. ಎಕ್ಸಿಕ್ಯೂಷನ್ ಪಿಟಿಷನ್ ಅನ್ನು ಫೈಲ್ ಮಾಡಬೇಕು. Salary attachment, bank account attachment, property attachment ಈ ರೀತಿ ಮಾಡಿದಾಗ ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಬಹುದು. ಎಕ್ಸಿಕ್ಯೂಷನ್ ಪಿಟಿಷನ್ ಏನಿದೆ ಅಲ್ಲ, ಈ ಎಕ್ಸಿಕ್ಯೂಷನ್ ಸ್ಟೇಜು ತುಂಬಾನೇ ಮುಖ್ಯ ಆಗುತ್ತೆ. ಕಾಮನ್ ಆಗಿ ಜನರು ಮಾಡುವಂತಹ ಮಿಸ್ಟೇಕ್ ಅಂದ್ರೆ ಓರಲ್ ಲೋನ್ ಅನ್ನ ನಂಬೋದು, ಲಿಮಿಟೇಷನ್ ಅನ್ನ ಮಿಸ್ ಮಾಡೋದು, ರಾಂಗ್ ಕೋರ್ಟ್ನಲ್ಲಿ ಸೂಟನ್ನ ಫೈಲ್ ಮಾಡೋದು, ನೋಟಿಸ್ ಅನ್ನ ಸ್ಕಿಪ್ ಮಾಡೋದು, ಎವಿಡೆನ್ಸ್ ಅನ್ನ ಪ್ರಿಪೇರ್ ಮಾಡದೇನೆ ಸೂಟನ್ನ ಹಾಕೋದು. ಇಂತಹ ತಪ್ಪುಗಳನ್ನ ಮಾಡಲೇಬೇಡಿ. ನೆನ್ಪಿಟ್ಕೊಳ್ಳಿ, ಹಣ ಕೊಟ್ಟಿದ್ದು ತಪ್ಪಲ್ಲ. ಸಮಯಕ್ಕೆ ಸರಿಯಾಗಿ ಅವರು ಹಣವನ್ನ ಕೊಡದೇ ಇದ್ದಾಗ ನೀವು ಕೂಡ ಸಮಯಕ್ಕೆ ಸರಿಯಾಗಿ ಕಾನೂನನ್ನ ಬಳಸದೇ ಇರೋದು ತಪ್ಪಾಗುತ್ತೆ.
ರಿಕವರಿ ಸೂಟನ್ನು ಸರಿಯಾಗಿ ಫೈಲ್ ಮಾಡಿದರೆ ಹಣ ವಾಪಸ್ ಪಡೆಯುವಂತಹ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ವಿಷಯನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಲೀಗಲ್ ಅವೇರ್ನೆಸ್ನ ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.